ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಜಾತಿರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಜಗತ್ತಿಗೆ ಒಂದು Anubhava mantapa ಅಂದರೆ ವಿಶ್ವದ ಮೊಟ್ಟ ಮೊದಲನೇ ಸಂವಿಧಾನ, ಪ್ರಜಾಪ್ರಭುತ್ವದ ಒಂದು ಧರ್ಮ, ಅದು ಲಿಂಗ ಆಯತ ಧರ್ಮ. ಅಂದರೆ ಇಡೀ ಬ್ರಹ್ಮಾಂಡದ ಕುರುಹು ಒಂದು ಲಾಂಛನ ಕೊಡೋದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು ವಿಶ್ವಗುರು ಮಹಾತ್ಮ ಬಸವಣ್ಣನವರು. ಇವತ್ತ ಇಪ್ಪತ್ತೈದು ಸಾವಿರ ವಚನಗಳು ಸಿಕ್ಕಿವೆ. ಆ ಎಲ್ಲ ವಚನಗಳನ್ನು ನಾವು ನಿಜಕ್ಕೂ ಪ್ರತಿಯೊಬ್ಬರೂ ಓದಬೇಕಂಥೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯೊಂದಿಗೆ ಕೆಲವು ವಚನಗಳನ್ನು ನಾನು ಈ ಮೂಲಕ ತಿಳಿಸುವ ಪ್ರಯತ್ನ ಪಡ್ತೇನೆ. ಒಂದು ಬಸವಣ್ಣನವರ ವಚನ: ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಯಾವ ಹಾವಾದರೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವನ ಸಂಘ ಸಿಂಗಿ ಕಾಳಕೂಟ ವಿಷವು ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರ ಈ ಈ ವಚನದ ಸಂದೇಶ ಏನು ಹೇಳಿಕೊಡುತ್ತೆ ಅಂದರೆ, ಸಜ್ಜನ ಜನರ ಸಂಘದಲ್ಲಿ ಭಾಗಿಯಾಗ್ತಾ ಹೋಗು, ನಿನ್ನ ಜೀವನ ಪಾವನವಾಗುತ್ತದೆ. ದುರ್ಜನರ ಸಂಘದಲ್ಲಿ ಹೋದರೆ ನಿನ್ನ ಜೀವನವೆಲ್ಲ ವ್ಯರ್ಥವಾಗಿ ಹಾಳಾಗಿ ಹೋಗುತ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಬಸವಣ್ಣನವರು Anubhava mantapದಲ್ಲಿ. ಇನ್ನೊಂದು ದೇವರ ಕಲ್ಪನೆ: ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನ್ನು ಅರಿವಡೆ ಗುರುಪಥವೇ ಮೊದಲು, ನಮ್ಮ ಕೂಡಲ ಸಂಗಮ ದೇವನ ಅರಿವಡೆ ಶರಣರ ಸಂಘವೇ ಮೊದಲು, ಶರಣರ ಸಂಘವೇ ಮೊದಲು. ಇವತ್ತು ಭಾರತ ದೇಶದಲ್ಲಿ ಪಟ್ಟ ಭದ್ರ ಹಿತಾಸಕ್ತಿಗಳು ಅನೇಕ ಹಲವು ದೈವಗಳನ್ನು ನಿರ್ಮಾಣ ಮಾಡಿ, ಅನೇಕ ಮೂಢ ರೂಢಿಗಳನ್ನು ನಿರ್ಮಾಣ ಮಾಡಿ ಈ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರನ್ನ ಒಂದು ಅಜ್ಞಾನದಲ್ಲಿಟ್ಟು ತಮ್ಮ ಸ್ವಾರ್ಥವನ್ನು ಬ್ಯಾಳೆ ಬೇಯಿಸಿಕೊಳ್ಳುವ ಸಲುವಾಗಿ ಹಲವು ಗುಡಿಗುಂಡಾರಗಳು ಕಟ್ಟಿಕೊಂಡು ಬದುಕ್ತಾ ಇವೆ. ಈ ಭಾರತ ದೇಶದಲ್ಲಿರ್ತಕ್ಕಂಥ ಜನರಿಗೆ ಶೋಷಣೆ ಮಾಡ್ತಕ್ಕಂಥದ್ದನ್ನು ಕಂಡು ಬಸವಣ್ಣನವರು ಅನೇಕ ವಚನಗಳನ್ನು ಬರೆದಿದ್ದಾರೆ, ಉದಾಹರಣೆಗಳನ್ನು ಕೊಟ್ಟಿದ್ದಾರಲ್ಲ. ಒಂದು ಗಡಿಗೆ ಮಾಡಬೇಕಾಗಿದ್ದರೆ ಅವತ್ತಿನ ಕಾಲದಲ್ಲಿ ಗಡಿಗೆನೇ ಇದ್ವಲ್ಲ, ಮಣ್ಣು ಬೇಕೇ ಬೇಕು. ಆಭರಣ ಮಾಡಬೇಕಾದರೆ ಬಂಗಾರ ಬೇಕೇ ಬೇಕು. ಹಾಗೆಯೇ ಶಿವಪಥವೆಂದರೆ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಶಿವ ಹೇಗಿದ್ದಾನೆಂದರೆ ನಿರಾಕಾರ ಬಯಲು ರೂಪ, ಅಂತರಂಗದ ನಿರಾಕಾರ ದೇವನನ್ನೇ ನಮ್ಮ ಬಸವಾದಿ ಶರಣರು ಆತ್ಮಸಾಕ್ಷಿಯಿಂದ ಬದುಕಿ ಕಾಯಕವೇ ಕೈಲಾಸ, ಅರಿವೇ ಗುರು ಎಂತಕ್ಕಂಥ ದೇಹವೇ ದೇವಸ್ಥಾನವೆಂದು ಕೊಟ್ಟಿದ್ದಾರಲ್ಲ, ಇದನ್ನು ಇವತ್ತು ಭಾರತೀಯರೆಲ್ಲರೂ ಕನ್ನಡ ನಾಡಿನಲ್ಲಿರ್ತಕ್ಕಂಥ ಸರ್ವರು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಂತೇಳಿ ವಿನಂತಿಯೊಂದಿಗೆ ಈ ವಚನಗಳು ನಾನು ವಿವರಣೆ ನೀಡುತ್ತಿದ್ದೇನೆ. ಜಗದೀಶನನ್ನು ಅರಿಯಲು ಶರಣರ ಸಂಘವೇ ಮುಖ್ಯ ಅಂತ ಹೇಳುತ್ತಾರೆ. ಹಾಂ, ಕೂಡಲ ಸಂಗನ ದೇವನ ಅರಿವಡೆ ಶರಣರ ಸಂಘವೆಂದು ಹೇಳಿದ್ದಾರೆ. ಗುಡಿಗುಂಡಾರಗಳ ಸಂಘವಲ್ಲ, ಏನು ತೀರ್ಥಕ್ಷೇತ್ರಗಳ ಸಂಘವಲ್ಲ. ಹಾಂ, ಏ ಎಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಗ್ರಾಮದಲ್ಲಿ ಉಳಿದುಕೊಂಡು ಕಾಯಕಗಳನ್ನು ಮಾಡುವುದರ ಮೂಲಕ, ತಮ್ಮ ತಮ್ಮ ಕಾಯಕಗಳನ್ನು ಮಾಡುವುದರ ಮೂಲಕ ದಿನನಿತ್ಯ ಒಂದು ಸಮಯವನ್ನು ನಿರ್ಧಾರ ಮಾಡಿಕೊಂಡು ಆ ಸಮಯದಲ್ಲಿ ವಚನಗಳ ಚಿಂತನೆ, ಸಾಮೂಹಿಕ ಪ್ರಾರ್ಥನೆ ಇವುಗಳ ವಿಚಾರ ಮಾಡಿಕೊಂಡರೆ ಇಡೀ ಭಾರತ ದೇಶದೆಲ್ಲರಿಗೂ ಕೂಡಿ ಬದುಕಲು ತಿಳಿಸಿದ್ದಾರೆ ಬಸವಣ್ಣನವರು. ಇನ್ನೊಂದು ಬಸವಣ್ಣನವರ ವಚನ: ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ. ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಈಗ ಈ ವಚನದ ಆಡುವ ಭಾಷೆಯಲ್ಲಿರುವುದರಿಂದ ನಮ್ಮೆಲ್ಲರಿಗೂ ಅರ್ಥವಾಗುತ್ತದೆ ಎಂದು ನಾನು ಭಾವಿಸಿದ್ದೇನೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ನಾವು ಜೀವನದಲ್ಲಿ ಮುಕ್ತಿ ಮುಕ್ತಿ ಅಂತಾರಲ್ಲ, ನಾವು ಮುಕ್ತಿ ಪಡೆಯಲು ಕಾಶಿಗೆ ಹೋಗಬೇಕಾಗಿಲ್ಲ, ಎಲ್ಲಿಗೂ ಹುಡುಕಲು ಹೋಗಬೇಕಾಗಿಲ್ಲ. ಆದರೆ ನಾವು ಎಲ್ಲಿ ಇದ್ದೀವಿ ಅದೇ ಸ್ಥಳದಲ್ಲಿ ಅಂತರಂಗದ ದೇವನನ್ನು ನೆನಪಿಸಿಕೊಂಡು ಧನ್ಯವಾದಗಳನ್ನು ಹೇಳಿದರೆ ನಮಗೆ ದಿನನಿತ್ಯ ಮುಕ್ತಿ ಪಡೆಯಲು ನಾವು ಎಲ್ಲಿದ್ದೀವಿ ಅಲ್ಲೇ ಮುಕ್ತಿ ಪಡೆಯಬಹುದು. ಇಂತಹ ಒಂದು ಸರಳ ತತ್ವ ಈ ಜಗತ್ತಿನಲ್ಲಿ ಯಾರಾದರೂ ಕೊಟ್ಟಿದೆ ಆದರೆ ಮಹಾತ್ಮ ಬಸವಣ್ಣನವರು ಎಂದು ಹೇಳಿಕೊಳ್ಳಲು ಮತ್ತು ಶರಣರು ಎಂದು ಹೇಳಿಕೊಳ್ಳಲು ನಾವು ಹೆಮ್ಮೆ ಪಡಬೇಕು. ಆ ಕಾರಣಕ್ಕಾಗಿ ಇವಾಗ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯರವರು ಕಳೆದ ಕೆಲವು ವರ್ಷಗಳ ಹಿಂದೆ ಸರ್ಕಾರಿ ಅನೇಕ ಕಚೇರಿಗಳಲ್ಲಿ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಬೇಕೆಂದೇಳಿ ಆದೇಶ ಮಾಡಿದರು. ಕಾರಣ, ಅದರ ಉದ್ದೇಶ ಏನಪ್ಪ ಅಂದರೆ, ಬಸವಣ್ಣನವರು ಮಾಡಿದ ಕಾರ್ಯ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಬದುಕು, ಸತ್ಯವನ್ನೇ ಪಾಲನೆ ಮಾಡು, ಆ ಕಾರಣಕ್ಕಾಗಿ ಆದೇಶ ಮಾಡಿದರು. ಆವಾಗಲೇ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಮನುವಾದಿಗಳಿಗೆ ಉರಿ ಶುರುವಾಯಿತು. ಆ ನಂತರ ಅದಕ್ಕಿಂತ ಮುಂಚೆ ಕ ಇಡೀ ಭಾರತ ದೇಶದಲ್ಲಿ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮ, ಜಾತಿ ರಹಿತ ಧರ್ಮ ಇದೆಯಲ್ಲ, ಅದಕ್ಕೆ ಎಲ್ಲರೂ ಕೈ ಜೋಡಿಸಿದರು. ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ ರ್ಯಾಲಿಗಳಾದವು. ಅದು ನಮ್ಮ ಕರ್ನಾಟಕ ರಾಜ್ಯದ ಇಂದಿನ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರು ಒಂದು ಸಮಿತಿ ಮಾಡಿ, ಅವರು ಯಾಕೆಂದರೆ ಬಹಳಷ್ಟು ಅನುಭವಿಗಳಿದ್ದಾರೆ, ಅನುಭವ ಮಂಟಪದ ಪರಿಪೂರ್ಣ ವಿಚಾರಗಳು ಅವರಿಗೆ ಅರಿತುಕೊಂಡವರು ಇರುವುದರಿಂದ ಅವರು ಸಮಿತಿಯನ್ನು ರಚನೆ ಮಾಡಿ ಅದೆಲ್ಲವೂ ಕೂಡ ಚರ್ಚೆ ಮಾಡಿ ಅದರ ಇತಿಹಾಸವನ್ನು ತೆಗೆದು ನೋಡಿದಾಗ ಇದು ಬಸವಣ್ಣನವರು ಸ್ಥಾಪಿಸಿದ ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಜಾತಿರಹಿತ ಧರ್ಮ, ಲಿಂಗಾಯತ ಧರ್ಮ ಇದು ಸರಿಯಾಗಿದೆ. ಇದರಲ್ಲಿ ಎಲ್ಲ ಜಾತಿ ವರ್ಗದವರು ಸೇರಿ ಕಟ್ಟಿದ ಧರ್ಮವಿದೆ, ಇದು ಮಾನ್ಯತೆ ನೀಡಿದರು. ಆವಾಗಲೇ ಮತ್ತೆ ಈ ಮನುವಾದಿಗಳಿಗೆ ಒಂದು ಭಯ ಶುರುವಾಯಿತು, ಒಂದರ ನಂತರ ಒಂದು. ಈಗ ಮತ್ತೆ ಮೊನ್ನೆ ಸಾಂಸ್ಕೃತಿಕ ಒಂದು ಬಸವಣ್ಣನವರ ಸಾಂಸ್ಕೃತಿಕ ಅಭಿಯಾನ, ಬಸವ ಸಾಂಸ್ಕೃತಿಕ ಅಭಿಯಾನ ಅಂದರೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಒಂದು ತತ್ವವನ್ನು ಎಲ್ಲ ಕರ್ನಾಟಕ ರಾಜ್ಯದ ಜಿಲ್ಲೆಗಳಲ್ಲಿ ಒಂದು ಕಷ್ಟಪಟ್ಟು ಒಂದು ತಿಂಗಳ ಪರ್ಯಂತ ಒಂದು ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡ ಸ್ವಾಮಿಗಳೆಲ್ಲರೂ ಕೂಡ ಪಾಪ ಅವರು ಬಹಳಷ್ಟು ದುಡಿದು ತನು ಮನ ಧನದಿಂದ ಇದು ಮಾಡಿದರು. ಆ ನಂತರ ಅಕ್ಟೋಬರ್ ಐದನೇ ತಾರೀಕಿನ ದಿವಸ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸಮಾರೋಪ ಸಮಾರಂಭದಲ್ಲಿ ಕೂಡ ನಮ್ಮ ಇಂದಿನ ಸಿದ್ದರಾಮಯ್ಯ, ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರವರ ಬಗ್ಗೆ ಎಷ್ಟು ಹೊಗಳಿದರೂ ಕಡಿಮೆ ಇದೆ. ಯಾರು ಏನೇ ಹೇಳಲಿ, ಸತ್ಯದ ಪರವಾಗಿ ಯಾರು ಇರ್ತಾರಲ್ಲ ಆ ಯಾವುದೇ ಪಾರ್ಟಿ ಇರಲಿ, ಅದು ನಮ್ಮ ಮುಖ್ಯ ಅಲ್ಲ. ಸತ್ಯಕ್ಕೆ ಬೆಲೆ ಕೊಡ್ತಕ್ಕಂಥ ಯಾರೇ ಇರಲಿ ಅವರನ್ನು ನಾವು ಗೌರವಿಸಬೇಕಾಗುತ್ತದೆ. ಆದ್ದರಿಂದ ಅವತ್ತಿನ ದಿವಸ ಬೆಂಗಳೂರಿನಲ್ಲಿ ನಡೀತಕ್ಕಂಥ ಮೆಟ್ರೋಗಳಿಗೆ ಬಸವ ಮೆಟ್ರೋ ಮತ್ತು ಬಸವ ಕಲ್ಯಾಣದಲ್ಲಿ ಇವಾಗ ನೂತನ ಅನುಭವ ಮಂಟಪ ಕಟ್ಟಡ ಮುಗಿಲೆ ಕಾರ್ಯ ಕೆಲಸಗಳನ್ನು ಪ್ರಾ ನಡೀತಾ ಇದೆ. ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಅದನ್ನು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಲ್ಲದೆ ವಚನ ವಿಶ್ವವಿದ್ಯಾಲಯ ಅಂದರೆ ಶರಣರ ವಚನಗಳನ್ನು ಕಾಪಾಡಿಕೊಳ್ಬೇಕು, ಅದು ಶರಣರ ವಚನಗಳನ್ನು ಎಲ್ಲರೂ ಅರಿತುಕೊಳ್ಳಬೇಕು, ಅಧ್ಯಯನ ಮಾಡಬೇಕು, ಅಭ್ಯಾಸ ಮಾಡಬೇಕು ಅಂಥೇಳಿ ಅದಕ್ಕೆ ಕೂಡ ಒಪ್ಪಿದ್ದಾರೆ. ಇಂತಹ ಅನೇಕ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳವರಿಗೆ ನಾವು ನಿಜಕ್ಕೂ ಜಾತಿ ಭೇದ ಭಾವ ಎಲ್ಲವನ್ನು ಮರೆತು ನಮ್ಮ ದೇಶದ ಜನರು ಕೂಡಿ ಬದುಕುವ ಸಲುವಾಗಿ ಏನೆಲ್ಲ ಕೆಲಸ ಮಾಡ್ತಾ ಇದ್ರಲ್ಲ ಅವರಿಗೆ ಒಂದು ದೇಶ ಭಕ್ತಿ, ದೇಶ ಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮ ಅಂಥೇಳಿ ಏನು ಮಾಡ್ತಾ ಇದ್ರಲ್ಲ ಅಂಥವರೆಲ್ಲರನ್ನ ನಾನು ವಿನಂತಿಸಿಕೊಳ್ತೇನೆ. ಬಸವಣ್ಣನವರ ತತ್ವವನ್ನು ಕಲಬೆರಕೆ ಮಾಡ್ತಕ್ಕಂಥ ಕಾರ್ಯ ಮಾಡಿದರೆ ಒಂದು ಮಹಾಪಾಪದ ಕಾರ್ಯವಾಗುತ್ತದೆ. ಮತ್ತು ವಚನ ದರ್ಶನವೆಂದು ಬಿಡುಗಡೆ ಮಾಡಿದರು. ಇವೆಲ್ಲ ಬಸವಣ್ಣನ ವಿಚಾರಗಳು ಹೇಗೆ ಹೇಗೆ ಎಲ್ಲ ಜನ ಅರಿತುಕೊಳ್ಳಲು ಮುಂದಾಗ್ತಾ ಇದ್ರಲ್ಲ, ಅವಾಗವಾಗ ಅವರಿಗೆ ಕುತಂತ್ರವಾದಿಗಳಿಗೆ ಭಯ ಹುಟ್ಟತಕ್ಕಂಥ ಕಾರ್ಯ ನಡೀತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ.
ಏನೆಲ್ಲ ಶರಣರ ವಿಚಾರಗಳಿಗೆ ಅವರನ್ನು ಒಂದು ಅಸಹ್ಯಪಡಿಸ್ತಕ್ಕಂಥದ್ದು ಕೂಡ ನಡೀತಾ ಇದೆ. ಇದು ನಿಲ್ಲಬೇಕು. ಇದು ಯಾರಿಗೂ ಒಳ್ಳೆಯದಾಗುವುದಿಲ್ಲ. ನಮ್ಮ ಭಾರತ ದೇಶ ಒಂದು ಒಳ್ಳೆ ದೇಶವಾಗಬೇಕು, ಇಲ್ಲೆಲ್ಲರೂ ಕೂಡಿ ಬಾಳಬೇಕು. ಆದರೆ ಬಸವಾದಿ ಶರಣರ ಅನುಭವ ಮಂಟಪದ ವಚನ ವಚನಗಳು ನಾವೆಲ್ಲರೂ ಓದಬೇಕು. ಮತ್ತು ಕೆಲವು ಮಠಾಧೀಶರು, ಕೆಲವು ರಾಜಕಾರಣಿಗಳು ಬಸವಣ್ಣನವರ ವಿಚಾರಗಳಿಗೆ ಏನೆಲ್ಲ ಮಾತನಾಡ್ತಾ ಇದ್ದಾರೆ. ನಿಜಕ್ಕೂ ಅವರು ಅಂಥದನ್ನು ಬಿಟ್ಟು ಒಂದು ಒಳ್ಳೆಯ ಕಾರ್ಯಕ್ಕೆ ಕೈ ಜೋಡಿಸಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ, ಕೊನೆಯದಾಗಿ ಈ ಬಸವ ನಾಡು, ಶರಣರ ನಾಡು, Anubhava mantapa ಇಡೀ ಜಗತ್ತಿಗೆ ಒಂದು ಒಂದು ಸತ್ಯ ಸಂದೇಶ ಕೊಟ್ಟಿದೆ. ಅದನ್ನು ಉಳಿಸೋಣ, ಬೆಳೆಸೋಣ ಎಂದು ಹೇಳ್ತಾ, ಕೊನೆಯದಾಗಿ ಈ ದೇಶದಲ್ಲಿರ್ತಕ್ಕಂಥ ಇವತ್ತೇನು ಎಲ್ಲ ಕಡೆ ನಡೀತಾ ಇದೆ ಅಲ್ಲ ಜಗಳಗಳು, ಇವೆಲ್ಲಗಳು ನಿಲ್ಲಬೇಕಾದರೆ ಬಸವಾದಿ ಶರಣರ ವಚನಗಳು ಎಷ್ಟು ಸೂರ್ಯನ ಬೆಳಕು ಸತ್ಯ ಇದೆಯಲ್ಲ ಅಷ್ಟೇ ಸತ್ಯವಿದೆ ಎಂದು ನಾನು ಎದೆ ತಟ್ಟಿ ಹೇಳಲು ಹೆಮ್ಮೆ ಪಡುತ್ತೇನೆ. ಆ ಕಾರಣಕ್ಕಾಗಿ ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯುಳ್ಳ ಈ ಭಾರತೀಯರಿಗೆ ತಾವೆಲ್ಲರೂ ಒಂದು ಈ ಜನ್ಮದಲ್ಲಿ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕ ಪಡಬೇಕಾದರೆ ಬಸವ ಎಂಬ ಮೂರಕ್ಷರ ಎಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಬಸವಣ್ಣನವರ ಬಗ್ಗೆ ಕೊಂಡಾಡಿದ್ದಾರೆ. ಆದರೆ ಬಸವಣ್ಣನವರು ನಾನು ಎಲ್ಲಕ್ಕ ಚಿಕ್ಕವನು, ನೀವು ಸೃಷ್ಟಿಕರ್ತನನ್ನು ನೆನೆಸಿಕೊಂಡು ಬದುಕ್ತಾ ಇದ್ದೀರಲ್ಲ, ನೀವೇ ದೊಡ್ಡವರು ಎಂದು ಹೊಗಳಿದ್ದಾರೆ. ಇಂತಹ ಒಂದು ಮಹಾನ್ ವಿಚಾರಗಳಿಗೆ ಕೆಡಸಬೇಡಿರಣ್ಣ, ಪಾಪದ ಕಾರ್ಯ ಮಾಡಬೇಡಿರಣ್ಣ ಅಂಥೇಳಿ ನಾನು ಬಸವಣ್ಣನ ಕಲ್ಯಾಣದಿಂದ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, ವಚನಗಳಿಗೆ ಅನೇಕ ಒಂದು ವಚನ ಯಾವುದಾದ್ರೂ ಇದ್ದರೆ ಅದಕ್ಕೆ ಅನೇಕ ರೂಪವನ್ನು ಕೊಡಬಹುದು. ಆದರೆ ಬಸವಾದಿ ಶರಣರ ವಚನಗಳೇನಿದೆ ಅಂದರೆ, ಹಾವಿನ ಡೊಂಕ ಹುತ್ತಕ್ಕೆ ಸಸಿನ, ನದಿಯ ಡೊಂಕ ಸಮುದ್ರಕ್ಕೆ ಸಸಿನ, ನಮ್ಮ ಕೂಡಲ ಸಂಗನ ಶರಣರ ಡೊಂಕ ಲಿಂಗಕ್ಕೆ ಸಸಿನ ಅಂದರೆ ಆತ್ಮಸಾಕ್ಷಿಲಿಂದ ಬರೆದಿರ್ತಕ್ಕಂಥ ವಚನಗಳನ್ನು ಯಾರು ಬೇಕಾಗಿದೆ ಏನು ಬೇಕಾಗಿದೆ ಮಾತನಾಡ್ತಾ ಇದ್ದೀರಲ್ಲ, ನಿಮಗೆ ಇಂಥದನ್ನು ಬಿಟ್ಟು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ನಾವು ಬಸವಾದಿ ಶರಣರ ಏಕದೇವ ಉಪಾಸನೆಯ ತತ್ವವಿದೆ. ನಾನು ಕೂಡ ಇಪ್ಪತ್ತಾರು ವರ್ಷಗಳ ಹಿಂದೆ ನನಗೆ ಗೊತ್ತಿದ್ದಿಲ್ಲ. ಇನ್ನೆಲ್ಲ ಗುಡಿ ಗುಂಡಾರಗಳು ಅಲ್ಲಿ ಇಲ್ಲಿ ತೀರ್ಥಕ್ಷೇತ್ರ ಆ ಕಡೆ ಓಡಾಡ್ತಾ ಇದ್ದೀವಿ. ಅವೆಲ್ಲವೂ ಬಿಟ್ಟು ನನಗೆ ನಿಮ್ಮ ನೆನೆಹವಾದಾಗಲೇ ಉದಯ, ನನಗೆ ನಿಮ್ಮ ಮರಹವಾದಾಗಲೇ ಅಸ್ತಮಾನ ಎಂದು ಹೇಳಿದರಲ್ಲ ಬಸವಣ್ಣನವರು. ಯಾವಾಗ ನಾವು ಎಲ್ಲಿ ಬೇಕಾದಲ್ಲಿ ಕಣ್ಣು ಮುಚ್ಚಿಕೊಂಡು ಅಂತರಂಗದ ಕಣ್ಣನ್ನು ತೆರೆದು ನಮ್ಮ ಸೃಷ್ಟಿಕರ್ತನನ್ನು ಒಳಗೆ ಇದ್ದಿ ತಂದೆ ಎಂದು ಹೇಳಿ ಭಾವಿಸಿ ಈ ಗಟ್ಟಿತನವನ್ನು ನಾವು ಎಲ್ಲಿ ಬೇಕಾದ್ರೆ ನೆನೆ ನೆನೆಯಬಹುದು, ಧನ್ಯವಾದಗಳನ್ನು ಹೇಳಬಹುದು. ಇಂಥ ಒಂದು ಮಹಾನ್ ತತ್ವಕ್ಕೆ ಎಲ್ಲರೂ ಕೈ ಜೋಡಿಸಿದರೆ ನಿಜಕ್ಕೂ ಮುಂದಿನ ಯುವಕರು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳಿಗೆ ಒಂದು ಒಳ್ಳೆಯ ಬದುಕನ್ನು ಸಿಗುತ್ತದೆ ಎಂದು ನಾನು ಈ ಗ್ಯಾರಂಟಿಯೊಂದಿಗೆ ಹೇಳುತ್ತಾ, ಕೊನೆಯದಾಗಿ ಇನ್ನೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.